Welcome to our channel. ನೋಡಿ ಫ್ರೆಂಡ್ಸ್, ಮರಕೆಸು ಇದು ದಿವ್ಯ ಔಷಧಿ. ಮಳೆಗಾಲದಲ್ಲಿ ತಿಂದರೆ ನಮಗೆ, ನಾವು ಈ ವರ್ಷ ಮರಕೆಸದು ಏನಾದ್ರು ಐಟಮ್ ತಿಂದರೆ ಮೂತ್ರ ಸಂಬಂಧಿ ಕಾಯಿಲೆಗಳನ್ನು ಒಂದು ವರ್ಷ ತಡೆಗಟ್ಟುತ್ತಂತೆ ಫ್ರೆಂಡ್ಸ್. ಇದೆಲ್ಲ ನಾವೇ ನಾವೇ ಸೃಷ್ಟಿ ಮಾಡಿ ಹೇಳ್ಕೊಂಡದ್ದೆಲ್ಲ, ಪುಸ್ತಕಗಳಲ್ಲೇ ಆಯುರ್ವೇದಿಕ್ ಪಂಡಿತರೇ ಹೇಳುದು ಫ್ರೆಂಡ್ಸ್. ಹಾಗೆ ಅದಕ್ಕೋಸ್ಕರ ನಮಗೆ ದೇವರೇ ಸೃಷ್ಟಿ ಮಾಡಿದೆ. ಮಳೆಗಾಲದಲ್ಲೇ ಆಗೋದು ನೋಡಿದೀವಿ ಮರಕಸ ಹೇಳಿ ಅದರದ್ದು. ಮತ್ತು ಬೇರೆ ಎಲ್ಲ ಹೇಗೋ ಇತ್ತಲ್ಲ, ನಮಗೆ ಮೆದುಳಿನ ಸಹ ಏನಾದ್ರು ಸಮಸ್ಯೆಗಳಿಗೆ ರಿಚ್ ಫೈಬರ್ ಫ್ರೆಂಡ್ಸ್ ಇದು. ಮತ್ತು ಉರಿಯೂತವನ್ನು ಸಹ ಕಡಿಮೆ ಮಾಡುತ್ತಂತೆ ಫ್ರೆಂಡ್ಸ್. ಜೀರ್ಣಕ್ರಿಯೆಗೆ ಒಳ್ಳೆಯದು. ಅಂದರೆ ಆ ಕೆಸಿನೆಲ್ಲ ಇದ್ದದ ಪ್ರಯೋಜನಗಳೇ ಇದರಲ್ಲಿ ಇರುತ್ತೆ. ಚರ್ಮದ ಸುಕ್ಕು ಕಟ್ಟುವುದನ್ನು ಮೇಯ್ನ್, ಚರ್ಮ ಸುಕ್ಕು ಕಟ್ಟುವುದನ್ನು ಸಹ ತಡೆ ಹಿಡಿಯುತ್ತೆ ಫ್ರೆಂಡ್ಸ್. ಇದಕ್ಕೆ ಮತ್ತೆ ಕೆಸುವಿನ ಎಲೆಗೆ ಆ ಗುಣಗಳೆಲ್ಲ ಇತ್ತು. ಈ ಮರ ಕೆಸುಗೆ ನಾವು ಈ ವರ್ಷ ತಿಂದರೆ ಒಂದು ವರ್ಷ ಆದ್ರೂ ತಿನ್ನಬೇಕಂತ ಹಿರಿಯರು ಅದಕ್ಕೆ ಹೇಳುದು ಫ್ರೆಂಡ್ಸ್. ಒಂದು ವರ್ಷ ತಿಂದರೆ ಮತ್ತೊಂದು ವರ್ಷದವರೆಗೂ ಮೂತ್ರದ ಪಿಂಡದ ಕಾಯಿಲೆಗಳು ಯಾವುದು ಬರೋದೇ ಇಲ್ಲ ಹೇಳಿ ಹಿರಿಯರು ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ನಾವು ಮರಕೆಸು ಆಗೋ ಸೀಸನಲ್ಲಿ ತಿಂದು ಬಿಡಲೇಬೇಕು. ಇದನ್ನು ಈಗ ನಾನು ಕಲ್ಲಲ್ಲಿ ಇಟ್ಟು ತೋರಿಸ್ತೇನೆ. ಫಸ್ಟು ಇದಕ್ಕೆ ಮಸಾಲೆ ಹುರಿಯೋದನ್ನು ತೋರಿಸ್ತೇನೆ ಹೇಗೆ ಅಂತ. ಕಲ್ಲಾಗಿ ಇಟ್ಟದಕ್ಕೆ ಒಂಚೂರು ನೀರು ಎಣ್ಣೆ ಹಾಕೊಂಬ ಫಸ್ಟಿಗೆ. ಮತ್ತು ಒಂದು ಟೀ ಸ್ಪೂನ್ ಫಸ್ಟು, ಒಂದೆರಡು ಟೀ ಸ್ಪೂನ್ ಫಸ್ಟ್ ಕಡಲೆಬೇಳೆ, ಒಂದು ಟೀ ಸ್ಪೂನ್ ಫಸ್ಟ್ ಉದ್ದಿನಬೇಳೆ, ಮೆಣಸು. ಇದು ಮನೆಯಲ್ಲೇ ಮಾಡಿದ ಮೆಣಸು, ಹಾಗಾಗಿ ನಾನು ಚೊಟ್ಟಿ ತೆಗೆದಿಲ್ಲ ಫ್ರೆಂಡ್ಸ್, ಲಾಯಕ್ ಚೊಟ್ಟು ಹಾಕಿಲ್ಲ. ಇದಿಷ್ಟನ್ನು ಸ್ವಲ್ಪ ಹುರ್ಕೊಂಬ. ಚೂರು ಸಾಸಿವೆ ಹಾಕೊಂತ ಇದ್ದೆ ಫ್ರೆಂಡ್ಸ್. ಬೇವಿನೆಲ್ಲ ಸರಿ ಹಾಕಿ ಬಿಡ್ಬೋದು ಇದಕ್ಕೆಲ್ಲ. ಎಷ್ಟು ಸ್ವಲ್ಪ ಜಾಸ್ತಿ ಹಾಕಿದ್ರು ಪರಿಮಳ ಫ್ರೆಂಡ್ಸ್. ಆ ಮಸಾಲೆ ಎಲ್ಲ ಹುರಿಯುವಾಗ ಹೆಚ್ಚಾಗದೇ ಇಲ್ಲ. ಸಾಮಾನ್ಯಕ್ಕೆಲ್ಲ ಎಷ್ಟು ಹಾಕಿದ್ರು ಬೇವಿನೆಲ್ಲ ಹೆಚ್ಚಾಗದೇ ಇಲ್ಲವೇ ಇಲ್ಲ ಫ್ರೆಂಡ್ಸ್. ಸಾಸಿವೆ ಹುಟ್ಟಿದ ಕೂಡಲೇ ನಮ್ಮ ಮಸಾಲೆ ಎಲ್ಲ ಹುರಿತೇಳೆ ಲೆಕ್ಕ. ಒಂದೆರಡು ಟೇಬಲ್ ಚಮಚ ಕೊತ್ತಂಬರಿ ಹಾಕೊಂಡಿದ್ದೆ ಫ್ರೆಂಡ್ಸ್. ಆಫ್ ಮಾಡುವ ಬೆಂಕಿ. ಮಸಾಲೆ ಇದಕ್ಕೆ ಹಾಕೊಂತ ಇದ್ದೆ. ಎಲ್ಲ ಒಟ್ಟಿಗೆ ಹರ್ಕೊಂಡು ಬರಬೇಕು ಫ್ರೆಂಡ್ಸ್. ಇಷ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ವಲ್ಪ ಇದಕ್ಕೇನು ಹೆಚ್ಚು ಹುಳಿ ಬೇಡ ಫ್ರೆಂಡ್ಸ್. ನಾವು ಮಾಮೂಲಿ ಕೆಸರೆ ಸರಿ ಹುಳಿ ಬೇಕಾಗತ್ತೆ. ಇದು ತುರ್ಸೋದೇ ಇಲ್ಲ, ಅಷ್ಟೇನು ಹುಳಿ ಬೇಡವೇ ಬೇಡ ಇದಕ್ಕೆ. ಒಂಚೂರು ಹುಳಿ ಹಾಕಂತ ಇದ್ದೆ. ಇದಿಷ್ಟನ್ನೀಗ ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಮಸಾಲೆ ಹರ್ಕೊಂಡು ಬಂದಿದೆ. ಇದಕ್ಕೆ ಸ್ವಲ್ಪ ನೀರುಳ್ಳಿ ಸಣ್ಣ ಕೊಚ್ಚಿದ್ದು ಮಿಕ್ಸ್ ಮಾಡ್ಕೊತ ಇದ್ದೆ. ಮಿಕ್ಸ್ ಮಾಡ್ಕೊಂಬ ನೀರುಳ್ಳಿ ಹಾಕಿದ್ದನ್ನು ಫ್ರೆಂಡ್ಸ್. ಎಲ್ಲ ಹಿಂಗೆ ಹಾಕೊಂಡು ಇಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳು ಫ್ರೆಂಡ್ಸ್ ಈ ಕೆಸುವಿನ ಎಲೆಯಿಂದ. ಚರ್ಮ ಸುಕ್ಕು ಕಟ್ಟೋದು ನಿಲ್ಲುತ್ತು, ಮೂತ್ರಪಿಂಡ ನೋಡಿ ಆಶ್ಚರ್ಯ. ಈ ವರ್ಷ ತಿಂದರೆ ಬರುವ ವರ್ಷವರೆಗೂ ನಮಗೆ ಮೂತ್ರಪಿಂಡದ ಕಾಯಿಲೆ ಬರುವುದೇ ಇಲ್ಲಂತೆ. ಅಷ್ಟು ತಡೆ ಶಕ್ತಿ ಇತ್ತಂದರೆ ನೋಡಿ ಮತ್ತೆ ಇದರ ಶಕ್ತಿ. ಹಾಗಾಗಿ ನಾವು ವರ್ಷಕ್ಕೊಂದ್ಸಲ ಆರು ಇದನ್ನು ತಿನ್ನಲೇಬೇಕು ಫ್ರೆಂಡ್ಸ್. ಹೀಗೆ ಸುತ್ತ ಮಾಡಿದೆ. ಹೀಗೆ ಸುತ್ತಿ ಬಿಡಬೇಕು. ಇದನ್ನು ಬದಿಗಿಟ್ಕೊಂಬ. ಇದನ್ನೀಗ ಸ್ಲೈಸ್ ಸ್ಲೈಸ್ ರೂಟ್ ಸಣ್ಣ ಕತ್ತರಿಸ್ಕೊಂಡು ಬರ್ತೆ ತೆಳುವಾಗಿ. ಬೆಣ್ಣೆ ಎಣ್ಣೆ ಹಾಕೊಳ್ತಾ ಹೇಳಿದ್ನಲ್ಲ, ಬೆಣ್ಣೆ ಮತ್ತು ತೆಂಗಿನೆಣ್ಣೆ ಲಾಯ್ಕ್ ಹಾಕೋದು ಫ್ರೆಂಡ್ಸ್. ಇದಕ್ಕೆ ಹೈ ಕ್ಲಾಸ್ ಟೇಸ್ಟ್ ಕೊಡುತ್ತಿದೆ. ತೆಳು ಮಾಡಿ ಕತ್ತರಿಸ್ಕೊಂಡಿದೆ. ಇದನ್ನೀಗ ನೋಡಿ ಫ್ರೆಂಡ್ಸ್, ಹೀಗೆ ಒಂಚೂರು ಚೂರು ಹೀಗೆ ಮೇಲೆ ಸಹ ಹಚ್ಚಿ ಬಿಡುವ ಹಿಟ್ಟು. ಒಂಚೂರು ಈ ಬೆಣ್ಣೆ ಎಣ್ಣೆ ಸರಿ ಮಿಕ್ಸ್ ಮಾಡ್ಕೊಂಡು ಇದನ್ನೊಂದ್ಸಲ ಹಿಂಗೆ ಹಾಕೊಂಡಿರ್ಬೇಕು. ಮುಚ್ಚಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಅಷ್ಟು ರೋಸ್ಟ್ ಆದ್ಕೂಡಲೇ ಒಂದ್ಸಲ ಅಡಿಮೇಲೆ ಮಾಡ್ಕೊಂಡ್ಬಿಡುವ.
ನಾನು ಹೀಗೆ ಮಾಡಿ ಯಾವ ಹೀಗೆ ಅಡಿ ಮೇಲೆ ಮಾಡಿಬಿಡ್ತೆ, ಆಗ ಹಾಳಾಗೋದೇ ಇಲ್ಲ ಯಾವುದು ಶೇಪ್ ಎಲ್ಲ. ಪುನಃ ಹೀಗೆ ಮುಚ್ಚಿಟ್ಟು ಬಿಡುವ, ಒಂದ್ಸಲ ರೋಸ್ಟ್ ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಆಗಿದೆ. ಇದನ್ನೀಗ ಎಷ್ಟೋ ರುಚಿಯಾದ ಮರ ಕೆಸುವಿನ ಕಲ್ಲಾಗಿಟ್ಟದ್ದು ನೋಡಿ, ಹೈ ಕ್ಲಾಸ್ ನೋಡಿ, ಎಷ್ಟು ಸಾಫ್ಟಾಗಿ ಲಾಯ್ಕ್ ಬಂದಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಮರ ಕಸ ತೆಗೆದ್ರೆ ಎಷ್ಟು ದುಡ್ಡು ಕೊಟ್ಟಾರು ತಗೊಂಡು ವರ್ಷಕ್ಕೊಂದ್ಸಲಾರು ತಿಂದೇ ಬಿಡಿ. ಎಷ್ಟೋ ನಾವು ಆರೋಗ್ಯ ಸುಧಾರಿಸ್ಕೊಳ್ಳಕ್ಕೆ ನಮ್ಮದು. ಹಾಗೆ ಬರುವ ಕಾಯಿಲೆಗಳನ್ನು ತಡೆಗಟ್ಟಬೋದಂತೂ ಖಂಡಿತ ಫ್ರೆಂಡ್ಸ್, ಅದಂತೂ ನಾನು ಹೇಳ್ತೇನೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.